ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನಾನು ಮತ್ತು ದಿವಂಗತ ಮಹಾದೇವ್ ಪ್ರಸಾದ್ರವರು ಜೆ ಡಿ ಯುನಿಂದ ಅವರ ಜೊತೆಯಲ್ಲಿ ಶಾಸಕರಾಗಿದ್ದಂಥ ಚಿಕ್ಕ ನಡೆದು ಬಂದಂಥವರು, ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ ಒಂದೆರಡು ಮಾತುಗಳನ್ನ ಆಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಕುಟುಂಬದ ಸರ್ವರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಕೃತಜ್ಞತೆ ಅರ್ಪಿಸಿ ಅವರ ಸ್ಮರಣೆಯಲ್ಲಿ ನಾನು ಭಕ್ತಿಪೂರ್ವವಾಗಿ ಪಾಲ್ಗೊಂಡಿದ್ದೇನೆ. ನಮಸ್ಕಾರ. ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನಾನು ಮತ್ತು ದಿವಂಗತ ಮಹಾದೇವ್ ಪ್ರಸಾದ್ರವರು ಜೆ ಡಿ ಯುನಿಂದ ಅವರ ಜೊತೆಯಲ್ಲಿ ಶಾಸಕರಾಗಿದ್ದಂಥ ಚಿಕ್ಕ ನಡೆದು ಬಂದಂಥವರು, ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ ಒಂದೆರಡು ಮಾತುಗಳನ್ನ ಆಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಕುಟುಂಬದ ಸರ್ವರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಕೃತಜ್ಞತೆ ಅರ್ಪಿಸಿ ಅವರ ಸ್ಮರಣೆಯಲ್ಲಿ ನಾನು ಭಕ್ತಿಪೂರ್ವವಾಗಿ ಪಾಲ್ಗೊಂಡಿದ್ದೇನೆ. ನಮಸ್ಕಾರ. ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನಾನು ಮತ್ತು ದಿವಂಗತ ಮಹಾದೇವ್ ಪ್ರಸಾದ್ರವರು ಜೆ ಡಿ ಯುನಿಂದ ಅವರ ಜೊತೆಯಲ್ಲಿ ಶಾಸಕರಾಗಿದ್ದಂಥ ಚಿಕ್ಕ ನಡೆದು ಬಂದಂಥವರು, ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ ಒಂದೆರಡು ಮಾತುಗಳನ್ನ ಆಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಕುಟುಂಬದ ಸರ್ವರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಕೃತಜ್ಞತೆ ಅರ್ಪಿಸಿ ಅವರ ಸ್ಮರಣೆಯಲ್ಲಿ ನಾನು ಭಕ್ತಿಪೂರ್ವವಾಗಿ ಪಾಲ್ಗೊಂಡಿದ್ದೇನೆ. ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.